ಯೋಜನೆ ಅಡಿಯಲ್ಲಿ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ ಮಹಿಳಾ ಪ್ರಯಾಣಿಕರು ಐನೂರು ಕೋಟಿ ಉಚಿತ ಪ್ರಯಾಣದ ಗುರಿಯನ್ನ ಶೀಘ್ರದಲ್ಲಿ ತಲುಪುತ್ತಾ ಇದ್ದು, ಆ ಹಿನ್ನೆಲೆಯಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜನೆ ಕುರಿತು ಚರ್ಚಿಸಿ ನಿರ್ಧರಿಸಲಾಗುವುದು ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಕೆಎಸ್ಆರ್ಟಿಸಿ ಕೇಂದ್ರ ಕಚೇರಿಯಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹನ್ನೊಂದರಂದು ಆರಂಭಿಸಲಾದ shakti yojane ಅಡಿಯಲ್ಲಿ ಇದೇ ಜುಲೈ ಹದಿನಾಲ್ಕು ಅಥವಾ ಹದಿನೈದಕ್ಕೆ ರಾಜ್ಯದ ಮಹಿಳೆಯರು ಐನೂರು ಕೋಟಿ ಉಚಿತ ಪ್ರಯಾಣ ಮಾಡಿದ್ದ ಗುರಿಯನ್ನ ತಲುಪಲಿದ್ದಾರೆ. ಈ ಐತಿಹಾಸಿಕ ಕ್ಷಣವನ್ನ ಸ್ಮರಣೀಯವಾಗಿಸೋಕೆ ವಿಶೇಷ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಆಗಿದೆ ಅನ್ನೋದನ್ನ ಸಚಿವರು ಹೇಳ್ತಾ ಇರೋದು. ಯಾಕಂದ್ರೆ ಇದು ಕಾಂಗ್ರೆಸ್ ಸರ್ಕಾರದ ಒಂದು ಮಹತ್ವದ ಯೋಜನೆ ಆಗಿದ್ದು, ಬಹು ನಿರೀಕ್ಷಿತ ಗ್ಯಾರಂಟಿ ಯೋಜನೆಗಳಲ್ಲಿ ಇದು ಮೊದಲ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಯಾಕಂದ್ರೆ ರಾಜ್ಯದ ಮಹಿಳೆಯರು ಫ್ರೀಯಾಗಿ ರಾಜ್ಯದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೋಗ್ಬಹುದು ಅಂತ, ಇದರಿಂದ ಹಲವು ಮಹಿಳೆಯರಿಗೆ ಅನುಕೂಲ ಆಗಿದ್ದು ಇದೆ. ಸೊ ಅದೊಂದು ಸಕ್ಸಸ್ ಆಗಿರೋದನ್ನ ಗಮನಿಸ್ತಾ ಇರ್ಬೋದು. ಐನೂರು ಕೋಟಿ ಪ್ರಯಾಣ ಆಗತ್ತೆ ಅಂತ ಅಂದಾಗ ಎಷ್ಟು ಮಟ್ಟಿಗೆ ಅದು ಸಕ್ಸಸ್ ಆಗಿದೆ, ಜನರು ಅದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ, ಫಲಾನುಭವಿ ಎಷ್ಟು ಮಂದಿ ಇದ್ದಾರೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗತ್ತೆ. ಕೆಲ್ಸಕ್ಕೆ ಹೋಗೋರು, ಮತ್ತು ವಿದ್ಯಾಭ್ಯಾಸಕ್ಕೆ ಅಂತ ಹೋಗೋರು, ಅಥವಾ ಮನೇಲೇ ಇದ್ವಿ ನಾವೆಲ್ಲೂ ಹೋಗೇ ಇರಲಿಲ್ಲ, ಖರ್ಚಾಗತ್ತೆ ಅಂತ ಪ್ರವಾಸ ಮಾಡಬೇಕು, ರಾಜ್ಯದ ರಾಜ್ಯದಲ್ಲಿರುವಂಥ ಕೆಲವೊಂದಷ್ಟು ಪ್ರವಾಸಿ ತಾಣಗಳಿಗೆ ಹೋಗಬೇಕು ಅಂತ ಬಯಕೆ ಇತ್ತು ಅಂತೆಲ್ಲ ಹೇಳ್ತಿದ್ದಿದ್ದ ಹೆಣ್ಮಕ್ಳು ಯಾವಾಗ ಉಚಿತ ಫ್ರೀ ಫ್ರೀಯಾಗಿ ಈ ಬಸ್ ಇರುತ್ತೆ, ಬಸ್ನ ವ್ಯವಸ್ಥೆ ಇರುತ್ತೆ ಅಂತ ಗೊತ್ತಾಯಿತೋ ಆಗ ಹೊರಡೋಕೆ ಶುರು ಮಾಡಿದ್ರು. ಸೊ ಅದು ಹೆಣ್ಮಕ್ಳಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಬಂತು, ಖುಷಿ ಆಯಿತು. ಸೊ ಸರ್ಕಾರದ ಮಹತ್ವದ ಯೋಜನೆ ಏನು ಒಂದು ನಿರೀಕ್ಷೆನ ಇಟ್ಕೊಂಡು ಶುರು ಮಾಡಲಾಗಿತ್ತೋ ಅದು ಸಕ್ಸಸ್ ಆಗಿರೋದು. ಈ ಹಿನ್ನೆಲೆಯಲ್ಲಿ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮ ಮಾಡಬೇಕು, ಜನರಿಗೆ ಮತ್ತೆ ಅದನ್ನು ರೀಚ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಬಟ್ ಯಾವ